ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Daily Alerts- ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಮಾನದಲ್ಲಿ ಪ್ರಯಾಣ ಮಾಡಬೇಕನ್ನೋದು ಮಧ್ಯಮ ವರ್ಗದ ಜನರ ಕನಸು. ಆದರೆ ಟಿಕೆಟ್ ದರ ಕೇಳಿ ಬಹಳಷ್ಟು ಜನರು ಹಿಂದೇಟಾಗ್ತಾರೆ. ಈಗ ಕೇವಲ 150 ರೂಪಾಯಿಯಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡಬಹುದಾಗಿದೆ. ಸರ್ಕಾರದ ಈ ಯೋಜನೆ ಬಗ್ಗೆ ನಿಮಗೆ ಗೊತ್ತಿದೆಯಾ? ಹೇಗೆ 150 ರೂಪಾಯಿಯಲ್ಲಿ ಪ್ರಯಾಣ ಮಾಡ್ಬೋದು ಎಂಬುದರ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ರಸ್ತೆ ಮತ್ತು ರೈಲು ಪ್ರಯಾಣ ದೇಶದಲ್ಲಿ ಸಾಮಾನ್ಯವಾಗಿದೆ. ಈ ಎರಡೂ ಮಾರ್ಗಗಳಲ್ಲಿ ಎಲ್ಲ ವರ್ಗದ ಜನರು ಪ್ರಯಾಣಿಸ್ತಾರೆ. ಪ್ರಯಾಣ ಮಾಡುವಾಗ ವಾಹನಗಳು ಬೇರೆ ಬೇರೆಯಾಗಿರಬಹುದು. ಅದೇ ರೀತಿ ರೈಲಿನ ಕೋಚ್ಗಳು ಸಹ ಬೇರೆ ಇರಬಹುದು. ಆದರೆ ಈ ಎರಡೂ ಮಾರ್ಗದಲ್ಲಿ ಎಲ್ಲ ವರ್ಗದ ಜನರು ಪ್ರಯಾಣ ಮಾಡಿರ್ತಾರೆ. ವಿಮಾನದ ಟಿಕೆಟ್ ದುಬಾರಿಯಾಗಿರುವ ಕಾರಣ ಬಡವರಿಗೆ ಈ ಮಾರ್ಗದ ಪ್ರಯಾಣ ಕನಸು ಹಾಗೆಯೇ ಉಳಿದಿರುತ್ತೆ. ಮುಂಗಡ, ರಿಯಾಯಿತಿ ಅಂತಹ ಲಾಭ ಪಡೆದರೂ ಕನಿಷ್ಠ 1,000ಕ್ಕೂ ಅಧಿಕ ಹಣ ಪಾವತಿಸಬೇಕಾಗತ್ತೆ. ಇದೀಗ ಈ ದರ 150 ರೂಪಾಯಿಗೆ ಬಂದು ತಲುಪಿದೆ. ವಿಮಾನ ಪ್ರಯಾಣವನ್ನು ಎಲ್ರಿಗೂ ತಲುಪಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಉಡಾನ್ ಎಂಬ ಉಜ್ವಲ ಯೋಜನೆಯನ್ನು ಜಾರಿಗೆ ತರುತ್ತಿದೆ. ಪ್ರಾದೇಶಿಕ ವಿಮಾನ ಸೇವೆಗಳನ್ನು ಸುಧಾರಿಸಲು ಮತ್ತು ಸಾಮಾನ್ಯ ಜನರಿಗೆ ವಿಮಾನ ಪ್ರಯಾಣವನ್ನು ಸುಲಭಗೊಳಿಸಲು ಯೋಜನೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಈ ಯೋಜನೆಯಡಿ ಬಡವರು ಸಹ ವಿಮಾನದಲ್ಲಿ ಪ್ರಯಾಣ ಮಾಡುವ ಅವಕಾಶವನ್ನು ಕೇಂದ್ರ ಸರ್ಕಾರ ಕಲ್ಪಿಸುತ್ತೆ. ಈ ಉಡಾನ್ ಯೋಜನೆಯನ್ನು 21 ಅಕ್ಟೋಬರ್ 2016ರಂದು ಕೇಂದ್ರ ಸರ್ಕಾರ ಜಾರಿಗೊಳಿಸಿತ್ತು. ಉಡಾನ್ ಯೋಜನೆಯಿಂದಾಗಿ ದೇಶದ ಹಲವು ನಗರಗಳಿಗೆ ವಿಮಾನ ಟಿಕೆಟ್ ದರ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಪ್ರಾದೇಶಿಕ ಸಂಪರ್ಕ ಯೋಜನೆ RCSನಲ್ಲಿ ಭಾಗವಹಿಸುವ ಏರ್ಲೈನ್ಗಳು 50 ನಿಮಿಷಗಳಿಗಿಂತ ಕಡಿಮೆ ಪ್ರಯಾಣದ ಸಮಯವಿರುವ ಮಾರ್ಗಗಳಲ್ಲಿ ಟಿಕೆಟ್ ದರಗಳನ್ನು ಇಳಿಕೆ ಮಾಡಿದೆ. ಸರ್ಕಾರ ಉಡಾನ್ ಅಡಿಯಲ್ಲಿ ಸಬ್ಸಿಡಿ ನೀಡುತ್ತದೆ. ಈ ಸಾಲಿನಲ್ಲಿ ಅಲಯನ್ಸ್ ಏರ್ಲೈನ್ಸ್ 150 ರೂಪಾಯಿಗೆ ವಿಮಾನ ಟಿಕೆಟ್ ನೀಡುತ್ತಿದೆ. ಅಲಯನ್ಸ್ ಏರ್ಲೈನ್ಸ್ ಅಸ್ಸಾಂನ ಲೀಲಾಬರಿ ಮತ್ತು ತೇಜ್ಪುರ ನಡುವಿನ ಪ್ರಯಾಣದ ಟಿಕೆಟ್ ದರವನ್ನು 150 ರೂಪಾಯಿಗೆ ನೀಡುತ್ತಿದೆ. ಈ ಎರಡೂ ನಗರಗಳ ನಡುವಿನ ಅಂತರ 186 ಕಿಲೋಮೀಟರ್ ಆಗಿದೆ. ಈ ಹೊಸ ದರದಲ್ಲಿ ಅಲಯನ್ಸ್ ಏರ್ಲೈನ್ಸ್ ಪ್ರಯಾಣಿಕರ ಸಂಖ್ಯೆಯು ಏರಿಕೆಯಾಗುತ್ತಿದೆ ಎಂದು ವರದಿಯಾಗಿದೆ. ಈ ಟಿಕೆಟ್ ಮೂಲ ದರ 150 ರೂಪಾಯಿ ಆಗಿದೆ. GST ಸೇರಿದಂತೆ ಇತರೆ ಶುಲ್ಕಗಳನ್ನು ಒಳಗೊಂಡು ಒಂದು ಟಿಕೆಟ್ಗೆ 325 ರೂಪಾಯಿ ಆಗುತ್ತೆ. ಇತರೆ ವೆಚ್ಚ ಮತ್ತು ಸೇವೆಯನ್ನು ಸೇರಿಸಿದಾಗ ಟಿಕೆಟ್ ಒಟ್ಟು ಬೆಲೆ 475 ರೂಪಾಯಿ ಆಗುತ್ತೆ. ಈ ಕಡಿಮೆ ದರ ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ಜನರನ್ನು ಆಕರ್ಷಿಸುತ್ತಿದೆ. ಈ ವಿಡಿಯೋದಲ್ಲಿ ನೀಡಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.